ಹೇಳಮ್ಮ. ಓದಿಯ ಪಿಸಾಚಿ ಅಂತಂದ್ರೆ ಬಂದ್ಯ ಗವಾಕ್ಸಿ ಅಂತ ಅನ್ನಂಗೆ ನನ್ನ ಆದ್ನಿ ಜೊತೆಗೆ ಗಂಡನ ಬಂದು ಸೇರ್ಕೊಂಡವನೇ ಕಣಮ್ಮ. ಹೌದಾ? ಹ್ಞೂ ಹ್ಞೂ ಇಲ್ಲ ಹೋಗಕ್ಕಿಲ್ಲ ಅನ್ನಿಸ್ತದ ಬಾಮ, ಏನೋ ಪಿಲಾನ್ ಮಾಡ್ಕೊಂಡು ಬಂದವೆ ಅನ್ನಿಸ್ತದೆ. ನಮ್ಗೇನು ಮನೆಯಾಗಿರೋದೇನು ದೊಡ್ಡ ವಿಚಾರ ಅಂತ ಅನ್ನಿಸ್ತಿಲ್ಲ ಕಣಮ್ಮ. ಈಗ ನನ್ನ ಗಂಡ ಒಬ್ಬನೇ ದುಡಿಬೇಕು, ಅವಳು ಸೋಮಾರಿ, ಗಂಡನೂ ಸೋಮಾರಿನಾ. ಈಗ ನನ್ನ ಗಂಡ ದುಡ್ದಿರೋ ದುಡ್ಡಾಗೆ ನಿನಿಯ ಮನೆ ಸಂಸಾರ ಎಲ್ಲ ನಡಿಬೇಕು. ಇನ್ನು ನಾವು ಕೂಡಿಕೊಳ್ಳೋದೆಲ್ಲಿ ಕೂಡಿಕೊಳ್ಳೋಕಾಯ್ತದೆ ಎಲ್ಲಿ ಕಾಸ್ನ? ನಮ್ಮ ಹತ್ರ ಏನು ಕೋಟ್ ಕೊಟ್ಟಿ ದುಡ್ಡೈತೆ, ಬಂದು ಕುಂತ್ಕೋತಾರೆ. ಗಾರ್ಮೆಂಟ್ಸ್ಗೆ ಹೋಗು ಅಂದ್ರು ಹೋಗಲ್ಲ ಅಂತಾರೆ, ದೌಲತ್ ಮಾಡ್ಕೊಂಡು ಕುಂತ್ಕೋತಾರೆ. ಮನೆಯಾಗೆ ಇವ್ರು ಹೇಳಿದ್ದೇ ಆಗ್ಬೇಕು, ವಾರಕ್ಕೆ 3 ದಿನ ಮಟನ್ ಊಟ ಹಾಕ್ಬೇಕು. ಆಮೇಕಿಂದ ಕೇಳ್ದಾಗೆಲ್ಲ ಮಗಿಗೆಲ್ಲ ತಿನ್ನೋದು ಪನ್ನೋದು ಅಂತ ತಿಂಗ್ಳಿಗೆ ಅದು 7,000 ಹೋಯ್ತೈತೆ ಗೊತ್ತಿಲ್ಲ ಕಣಮ್ಮ. ಅಯ್ಯೋ, ವಾರಕ್ಕೆ 3 ದಿನ ಮಟನ್ ಬೇಕು ಚಿಕನ್ ಬೇಕು ಅಂತ ಕೇಳ್ತಾರೆ ಕಣಮ್ಮ, ಎಲ್ಲಿಂದ ತಗೊಬಿಟ್ಟು ಬರನಿ? ಅದಕ್ಕೆ ನಾನೇ ಯೋಚನೆ ಮಾಡ್ತೀವಿ, ನೀವು ಅಲ್ತಾಕ್ ಬಂದೆ ನನ್ನ ಗಂಡನ್ ತಗ ಮಾತಾಡನಿ ಅಂತ ಹೇಳಿ. ಹ್ಞೂ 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 ಅಯ್ಯೋ, ಇವ್ರಿಗಿನ ಎಷ್ಟು ಹೇಳಕ್ಕಾಯ್ತದೆ? ಈ ಮೂರು ಬಿಟ್ಬಿಟ್ಟು ಇಲ್ಲೇ ಇತ್ತೀನಿ ಅನ್ನೋರ್ಗೆ ನಾನ್ ತಾನೇ ಏನಮ್ಮ ಹೇಳಕ್ಕಾಯ್ತದೆ? ಮೂರು ಬಿಟ್ಟು ನಾನು ಇಲ್ಲೇ ಇಲ್ಲೇ ಇತ್ತೀನಿ, ಏನು ಮಾಡ್ತೀಯ ಅನ್ನೋ ಲೆಕ್ಕಕ್ಕೆ ಬಂದವಳೆ. ಹ್ಞೂ ಹ್ಞೂ ಅದೇ ತೀರ್ಮಾನ ತಗೊಂಡಿವ್ನಿ ನಾನು. ನನ್ನ ಗಂಡ ಬರ್ಲಿ ಮಾತಾಡನಿ ಅಂತ ಕಾಯ್ಕೊಂಡಿವ್ನಿ. ಹೊಲ್ತದಾಗೆ ಕೆಲಸ ಮಾಡ್ತಿದ್ರು. ಹ್ಞೂ ಕಣಮ್ಮ, ಈಗ ಬಂದ ತಕ್ಷಣ ಮಾತಾಡೋದೇನೆ. ಹಾಂ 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 ಹ್ಞೂ ಆಯ್ತು ಆಯ್ತು, ಮಾತಾಡೋದು ಹೋಗೋದು ಅಷ್ಟೇನೆ. ಅಯ್ಯೋ, ನಾನು ಎಷ್ಟು ದಿನ ಅಂತ ಸಹಿಸ್ಕೊಳ್ಳಿ ಹೋಗಮ್ಮ, ನಂಗೆ ಇಷ್ಟಿಲ್ಲ, ನನಗೆ ಎಷ್ಟು ದಿನ ಅಂತ ಸಹಿಸ್ಕೊಳಕ್ಕಾಯ್ತದೆ. ಹ್ಞೂ ಹ್ಞೂ ಆಯ್ತು, ಅದೇ ಕೆಲಸನೇ ಮಾಡೋದು ಹೇಳಿ. ಇವಾಗ ನೋಡಿದ್ದೀನಿ ಆಗ್ಲೇನೆ ಮಾತಾಡಿದ್ದೀನಿ. ಸರಿ ಆಯ್ತಿರು, ನನ್ನ ಗಂಡ ಬತ್ತಾವನೆ.
ಯಾಕೆ ಬರಿಗೈಯಾಗೆ ಬಂದಿದ್ಯಾ? ಉಣ್ಣಕ್ಕೇನು ತಕೊಬಿಟ್ಟು ಬರ್ಲಿಲ್ವೇನೋ? ಮಧ್ಯಾಹ್ನ ಆಯ್ತು, ಹೊಟ್ಟಸ್ಕೊಂಡಿವ್ನಿ.
ನೀವು ಕಿರ್ಚಾಡ್ಬೇಡಿ, ಮನೆಯಾಗ ತಿನ್ನಕ್ಕೆ ಏನೂ ಇಲ್ಲ. ನಿನ್ನ ತಂಗಿ ನಿನ್ ತಂಗಿ ಗಂಡ ಇಬ್ರು ಸರ್ ಸರಿಯಾಗಿ ಬಕೆಟ್ ಬಕೆಟ್ ತಿಂದು ಮುಗ್ಸವ್ರೆ. ನನಗೂ ಬೇಸಿ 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 ಸಾಕಾಗ್ಬಿಟ್ಟೈತೆ. ಏಸು ಅಂತ ಹೇಳ್ಬಿಟ್ಟು ಬೇಸ್ಬಿಟ್ಟು ಹಾಕಕ್ಕಾಯ್ತದೆ? ನೀವೇನೇ ಯೋಚನೆ ಮಾಡಿ. ನನಗೂ ತಲ್ಕೆಟ್ಟೋಗೈತೆ. ಬೆಳಿಗ್ಗೆ ತಿಂಡಿ, ಈಗ ಅಡುಗೆ. ಅಯ್ಯೋ, ಮಾಡಿದ ಅನ್ನ ಪನ್ನೆಲ್ಲ ಬಳ್ಕೊಂಡು ತಿಂದಾಕೋದ್ರೆ ನಾನ್ ತಾನೇ ಏನ್ ಮಾಡ್ಲಿ? ನೋಡಿ, ನಾನು ಆಗ್ಲೇ ಒಂದ್ ನಿರ್ಧಾರ ಮಾಡ್ಬಿಟ್ಟಿವ್ನಿ.
ಏನ್ ನಿರ್ಧಾರ ಮಾಡಿದ್ಯಾ?
ರೀ, ನಾನು ನೀವು ಇಬ್ರು ಬ್ಯಾರೆ ಮನೆಗೆ ಹೋಗೋಣ. ನಿಮ್ ತಂಗಿ, ತಂಗಿ ಗಂಡ, ನಿಮ್ಮ ಅಮ್ಮ ಎಲ್ಲನೂ ಒಂದೇ ಮನೆಯಾಗೆ ಇರ್ಲಿ ಬೇಕಾರೆ.
ಹಿಂಗ್ ಮಾಡಿದ್ರೆ ಸುಮ್ನೆ ಸಂದಕ್ಕಿರ್ತದೆ, ನಮ್ಮಮ್ಮ ಬೇಜಾರ್ ಮಾಡ್ಕೊಳಕಿಲ್ವಾ?
ಬೇಜಾರ್ ಮಾಡ್ಕಂತಾರೋ ಬಿಡ್ತಾರೋ ಅದೆಲ್ಲ ನನಗೆ ಬೇಕಾಗಿಲ್ಲ ರೀ. ನಾನು ಆಗ್ಲೇ ನೀವು ಮನೆ ನೋಡಿದೀನಿ. ಆ ಮನೆಗೆ ನೀ ಬಾಡಿಗೆ ಮನೆಗೆ ನೀವು ಹೊಂಟು ಬಿಡೋಣ, ಎಷ್ಟಾದ್ರೂ ಪರವಾಗಿಲ್ಲ. ನಿನ್ ತಂಗಿ, ತಂಗಿ ಗಂಡ ಎಲ್ಲ ಅಲ್ಲೇ ಅದೇ ಮನೆಗೆ ನೀ ಇರೋ ಮನೆಗೆ ನೀ ಇರ್ಲಿ. ನನಗೆ ಏನು ಬೇಡ, ನಂಗೆ ನೆಮ್ಮದಿ ಬೇಕಷ್ಟೇ. ಏನಿಯ ಎಷ್ಟು ಕಿತ ಅಂತ ಉಗ್ತು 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 ತೋಡ್ ಕಳಿಸ್ಲಿ ನೀವೇ ಹೇಳಿ. ಏನೋ 50 ಕಿತನ 500 ಕಿತನ? ನನಗಂತೂ ಕಳ್ಸಿ ಕಳ್ಸಿ ಸಾಕಾಗೈತೆ. ನಿನ್ನ ತಂಗಿನ ಕಳ್ಸೋದು, ಅವಳು ಓಡ್ ಬರೋದು. ಈ ಗಂಡನು ಸಮೇತ ಕರ್ಕೊಂಡು ಬಂದವಳೆ, ನೀನು ಒಯ್ತಾಳೆ ಅನ್ನೋ ಯಾವ ನಂಬಿಕೆನೂ ಇಲ್ಲ ನನ್ಗಂತೂ. ಅದ್ರಾಗೂ ಹುಟ್ಟು ನಾಟಕ.
ಹ್ಮ್, ಸರಿ ಬಿಡು, ಇನ್ನೇನ್ ಮಾಡಕ್ಕಾಯ್ತದೆ? ನಿಂಗೆ ಏನ್ ಅನ್ನಿಸ್ತದೋ ಅದನ್ನೇ ಏನಿಯ ಮಾಡು. ನಾನು ಅವಳು ನಾಟಕವ ನೋಡಿ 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 ಸುಸ್ತಾಗ್ಬಿಟ್ಟಿವ್ನಿ ನಾನು. ಆ ಮೈ ಮೇಲೆ ದೇವ ಬಂದೈತೆ, ಅದು ಇದು ಅಂತ ಆಕ್ಟಿಂಗ್ ಮಾಡೋದು, ಅದು ಇದು ಎಲ್ಲ ನೋಡಿ ಸಾಕಾಗೋಗ್ಬಿಟ್ಟೈತೆ. ನಿಂಗೆ ಏನು ಅನ್ನಿಸ್ತದೋ ಅದನ್ನೇ ಏನಿಯ ಮಾಡು. ನಾನು ಏನು ಮದ್ಯಕ್ಕೆ ಬರೋಕಿಲ್ಲ. ಬೇಕಾದ್ರೆ ಒಂದು 2 ದಿನ ಎಲ್ಲ ಹೊಂಟೋಗ್ಬಿಡ್ತೀನಿ ನಾನು ನಿಧಾನಕ್ಕೆಲ್ಲ. ಮನೆ ಬ್ಯಾರೆ ಮಾಡಿದ್ಮೇಲೆ ಏನಿಯ ಬರ್ತೀನಿ. ಇಲ್ಲ ನಮ್ಮ ಅಮ್ಮ ಸುಮ್ ತಲೆ ತಿಂತಾ ಇರ್ತದೆ ನಂದು.
ಸರಿ, ಹಂಗೇನೆ ನೀಯ ಮಾಡಿ. ಈಗ ಸದ್ಯಕ್ಕೆ ನಾನು ಹೋಗಿ ಮನೆಯೆಲ್ಲ ನೋಡಿ ಗುಡಿಸಿ ಮಾಡಿ ಬರ್ತೀನಿ. ನಾಳೆ ನೀಯ ಮನೆ ಬ್ಯಾರೆ ಮನೆ ಇದು ಮಾಡ್ಕೊಂಡು ಹೊಂಟ್ಬಿಡೋಣ. ಏನ್ ನಿಮ್ಮ ಮನೆ ಪಟ ಸಾಮಾನು ತಗೊಂಡ್ಲಿಲ್ಲ ಅಂದ್ರೆ ನನಗೇನು ಅಡುಗೆ ಮಾಡಕ್ ಹಾಕಿಲ್ವಾ? ನಮ್ಮ ಅಮ್ಮರ ಮನೆಯಿಂದ ಹಾಕೊಂಡ್ಬಿಟ್ಟು ಬರ್ತೀನಿ ರೀ. ಎಷ್ಟು ದಿನ ಅಂತ ಅಡ್ಜಸ್ಟ್ ಮಾಡ್ಕೊಳಕ್ ಆಯ್ತದೆ ಬಿಡಿ. ಓಡ್ ಕಳಿಸ್ದಾಗೆಲ್ಲ ಓಡ್ ಬತ್ತಾಳ ನಿನ್ ತಂಗಿ. ಎಲ್ಲರನ್ನೂ ಸಾಕೊಂಡು ಮಾಡ್ಕೊಂಡು ಕುಂತ್ಕೊಳಕ್ ಆಯ್ತದ? ನಮಗೇನಂತ ಜೀವನ ಇಲ್ವಾ? ಮನೆ ಕಟ್ಟಬೇಕು ಅಂತ ಒಂದೊಂದು ರೂಪಾಯಿ ಕೂಡಿಕೊಂಡಿರೋ ದುಡ್ಡೆಲ್ಲ ಇವ್ರು ಉಡಾಯಿಸಿ ಉಡಾಯಿಸಿ ಹೋಯ್ತಾ ಇದ್ರೆ ನಾವು ಮನೆ ಕಟ್ಟಕ್ ಆಯ್ತದ ಈ ಜೀವಮಾನದಾಗೆ? ಹ್ಞೂ ಸರಿ, ನೀವು ಅಲ್ಲದ್ರ ಕೆಲಸ ಮಾಡ್ಕೊಳ್ಳಿ. ನಾನು ಹೋಗ್ಬಿಟ್ಟು ಮನೆಯ ಒಸಿ ಕ್ಲೀನ್ ಮಾಡ್ಬಿಟ್ಟು ಯಾರಿಗೂ ಹೇಳೋದ್ ಬೇಡ, ಅತ್ತೆಗೂ ಹೇಳೋದ್ ಬೇಡ, ಯಾರಿಗೂ ಹೇಳೋದ್ ಬೇಡ. ಸುಮ್ಮನೆ ಹೋಗಿ ಹಾಲು ಉಕ್ಸ್ಬಿಟ್ಟು ಮನೆ ಅಲ್ಲೇ ಇದ್ಬಿಡೋಣ.
ಸರಿ ಕಣ್ಪದು, ನೀನು ಹೆಂಗೆ ಹೇಳಿದ್ರೆ ಹಂಗೆ ನಿನಗೆ.
ಸರಿ ಆಯ್ತು ಬಿಡಿ. ನನ್ನ ಗಂಡೆ ನಿನ್ನ ಇವಾಗ ಬ್ಯಾಡ ಹಂಗೆ ಹಿಂಗೆ ಅಂತ ಅನ್ಬೇಕಿತ್ತು. ನನ್ನ ಗಂಡ ಗ್ರಾಚಾರ ಬುಡಿಸ್ಬಿಡ್ತಾ ಇದ್ದೆ ನನ್ನ ಗಂಡಂಗೆ. ಸದ್ಯ ಏನು ಅನ್ಲಿಲ್ವಲ್ಲ ಬದಿಕಂಡ. ಇಲ್ಲ, ಎಲ್ಲ ಇವ್ರು ಹೇಳ್ದಂಗೆ ಕೇಳ್ಕೊಂಡು ಕುಂತ್ಕೊಳಕಾಯ್ತತ್ತಾಗ. ಏನು ಇವ್ರು ಮಾಡಿದ್ದೆಲ್ಲ ಅಂದ್ರೆ, ಲೇ ನಿನ್ ಮನೆಯಿಂದ ಈಚೆ ಕಡೆಗೆ ಹಾಕಿದ್ರೆ ಇಲ್ದಿರ ನಾಟಕ ಆಡ್ತೀಯ. ನಾನೇ ಮನೆಯಿಂದ ಈಚೆ ಕಡೆಗೆ ಹೋದ್ರೆ ಯಪ್ಪ ಏನಾಯ್ತಾ ಮನೆಯಾಗಿನ್ನ? 1 ರೂಪಾಯಿ ದುಡಿದು ತಂದಾಕೊಂಡು ತಿನ್ನಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ವಲ್ಲ, ತಿನ್ ಸಾಯ್ರಿ. ಈ ಮನೆ ಎಷ್ಟು ದೊಡ್ಡದಾಗ ವಿಶಾಲವಾಗೈತೆ. ಲೇ ಜಯಮ್ಮ, ಹೆಂಗೋ ಈ ಮನೆಗೆ ನೀ ಇದ್ ಬಿಡ್ತೀವಿ ಕಣೆ. ಏನ್ ಬಾಡಿಗೆ ಪಡಿಗೆ ಏನ್ ಶಾನೆ ಏನ್ ಕೇಳಕ್ಕಿಲ್ಲ ತಾನೇ?
ಏನು ಕೇಳ್ತಾರೆ ಜಾಸ್ತಿ? ಏನ್ ಜಾಸ್ತಿ ಇಲ್ಲ ಹೇಳೆ. ಆ ನಿಮ್ಮ ಮನೆಗೆ ಹೋಗಲ್ಲ ಬಡತದವಕ್ಕೆ ಅವು ಕೂಟು ಹಾಕೋದಕ್ಕಿನ್ನೂ ಆರಾಮಾಗಿ ಸುಮ್ಕೆನೆಯ. ಈ ಮನೆಗೆ ಬಾಡಿಗೆ ಕಟ್ಕೊಂಡಿರೋದು ಎಷ್ಟೋ ವಾಸಿ. ಇವ್ರು ಏನು ಶಾನೆ ರೇಟ್ ಏನು ತಗೊಳಕಿಲ್ಲ ಹೇಳಿ, ಕಡಿಮೆ ನೆನೆಯ. ಒಂದು 2,500 3,000 ರೂಪಾಯಿ ಕೊಟ್ಬಿಟ್ರೆ ಸುಮ್ಮನೆ ಆಯ್ತಾರೆ. ಹಳೆ ಮನೆ ಅಲ್ವಾ? ಅಂತ ಏನು ಲೆಕ್ಕ ತಗೊಳಕಿಲ್ಲ.
ಓ ಹಂಗ? ಸರಿ ಸರಿ ಆಯ್ತು ಬಿಡು. ಸರಿ. ಹೆಂಗೋ ಈ ಮನೆ ನಿನಗೆ ಫಿಕ್ಸ್ ಮಾಡ್ಕೊಬಿಟ್ಟು ನಮ್ಮ ಅತ್ತೆ ನಾನು ಏನು ಹೇಳೋದಿಲ್ಲ ಮಾಡೋದಿಲ್ಲ. ಇದೇ ಮನೆಗೆ ನೀ ಬಂದ್ಬಿಟ್ಟು ಆರಾಮಾಗಿ ಸೆಟ್ಲ್ ಆಗೋಗ್ಬಿಡ್ತೀನಿ. ನನ್ನ ಗಂಡನೂ ಒಪ್ಕೊಂಡವನೇ ಜಯಮ್ಮ. ಹೆಂಗೋ ಇವತ್ತು ಹೊಸಿ ಎಲ್ಲ ಇಲ್ಲಿ ಕ್ಲೀನ್ ಮಾಡ್ಬಿಟ್ಟು ಹೋಗಿ ನಾಳೆಯಿಂದ ನಿನಗೆ ಇದೇ ಮನೆಗೆ ನೀ ಸಂಸಾರ ಮಾಡ್ಬಿಡ್ತೀವಿ. ಏನಾರ ಬೇಕಾರ ಹೊಸಿ ಕೇಳ್ತೀನಿ, ಸಹಾಯ ಮಾಡು.
ಅದಕ್ಕೇನಂತೆ ಪದಿ, ಬಾರೆ, ನಿಂಗೆ ಏನು ಬೇಕೇ ನಮ್ಮ ಮನೆಯಾಗೆ ನೀ ಎಲ್ಲ ಒರೆಸ್ಕೊಳಿಸ್ತೀನಿ. ಅದ್ರಾಗ ಏನೈತೆ, ನೀನೇನು ಯೋಚನೆ ಏನೇ ಮಾಡಬೇಡ ನೀನು ಯಾವುದಕ್ಕೂ. ನಾನಿಲ್ವೇ? ನಾನು ಎಲ್ಲನೂ ನಿಂಗೆ ಸಹಾಯ ಮಾಡ್ಬಿಟ್ಟು ಏನೇನು ಸಾಮಾನು ಬೇಕಾ, ಸರಂಡಿ ಬೇಕಾ, ಎಲ್ಲ ಬಂದು ಕೇಳು ಕೊಡ್ತೀನಿ.
ಈ ಕಿತ್ತ ಸಂತ್ಗೆ ಹೋಗ್ಬಿಟ್ಟು ಸಂತೆನಾಗ ಒಸಿ ಸಾಮಾನೆಲ್ಲ ಎತ್ಕೊಂಡ್ಬಿಟ್ಟು ಬರ್ಬೇಕಣವ. ಸಾಮಾನು ಬೇಕಾಯ್ತವೆ ಮನೆಗೆ, ಒಸಿ ಹೋಗ್ಬಿಟ್ಟೆಲ್ಲ ಎತ್ಕೊಂಡ್ಬಿಟ್ಟು ಬರೋಣ, ನೀನು ಬಾ.
ಸರಿ, ಮತ್ತು ನಿಮ್ಮ ಅತ್ತೆಗೇನು ಗೊತ್ತಿಲ್ವಾ?
ಗೊತ್ತಿಲ್ಲಲ್ಲ, ನಾನು ಹೇಳೋದೇನೇ ಇಲ್ಲ ನಮ್ಮ ಅತ್ತೆಗೆ. ನಾನು ಯಾಕೆ ಕೇಳಬೇಕು ನಮ್ಮ ಅತ್ತೆಗೆ? ಬೇರೆ ಮನೆ ಮಾಡೋದು ನನ್ನ ಇಷ್ಟ. ಈಗ ಮಗಳನ್ನ ಕರ್ಕೊಬಿಟ್ಟು ಬಂದು ಇರಿಸ್ಕೋಬೇಕಾದ್ರೆ ನನ್ನ ಕೇಳಿದ್ಲ ನಮ್ಮ ಅತ್ತೆ, ನನ್ನ ಆದ್ನಿ. ಈಗ ನಾನು ಅಷ್ಟೇ ಏನು ಕೇಳೋದಿಲ್ಲ.
ಸರಿ, ಹಂಗೆ ಮಾಡು ಬಾ. ಒಂದ್ ಕಡೆಯಿಂದ ಎಲ್ಲ ಸಾಸಿ ಗುಡ್ಸಿ ಎಲ್ಲ ಮಾಡನಿ. ಧೂಳು ಗೀಳೆಲ್ಲ ಸ್ವಲ್ಪ ಹಿಡ್ದೈತೆ, ಧೂಳೆಲ್ಲ ಕೊಡವಿ ಮಾಡಿದ್ರೆ ಎಲ್ಲ ಸೊರೈತದೆ ಬಾ.
ನಡಿಯೇ.
ತಗಳಿ, ನಮ್ಮ ಅಮ್ಮ ತಗೊಬಿಟ್ಟು ಬಂದಿತ್ತು ಗೋಬಿಯ, ತಿನ್ ತಗಳಿ.
ಏನೇ ಯೋಳೆ, ನಿಮ್ಮ ಮನೆಗೆ ಸಿಗೋ ಸೊಂಪು ನಮ್ಮ ಮನೆಯಾಗ ಸಿಗಕ್ಕಿಲ್ಲ. ಅದಕ್ಕೆ ನೀನು ಓಹೋ ಇಲ್ಲೇ ನೀ ಫಿಕ್ಸ್ ಆಗೋಗ್ಬಿಟ್ಟಿದ್ದು, ಹೆಂಗ ಸೊಂಪಾಗೈತೆ ತಿನ್ಕೊಂಡು ಸೊಂಪಾಗಿರೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗೋಗ್ಬಿಟ್ಟಿದ್ದೆ ಅನ್ನಿಸ್ತದೆ. ಯಪ್ಪ ಯಪ್ಪ, ಆರಾಮಾಗಿ ಇದ್ಬಿಡ್ಬೋದು ಬಿಡು. ಮನೆ ಎಷ್ಟೇ ತಣ್ಣಗೈತೆ, ಮಧ್ಯಾಹ್ನದಷ್ಟೊತ್ತಿಗೆ ತಿಂದ್ಬಿಟ್ಟು ಮನಿಕೊಬಿಟ್ರಂತೂ ಎಷ್ಟು ನಿದ್ದೆ ಬರ್ತದೆ. ಹೆಂಗೋ ನಮ್ಮಮ್ಮ ಅಲ್ಲಿದ್ರೆ ಕೂತ್ಕೊಳಕ್ ಬಿಡ್ತಾ ಇರ್ಲಿಲ್ಲ, ತಲೆ ತಿಂದು ಬಿಸಾಕೋದು. ಇಲ್ಲೇ ನೀ ನೆಮ್ಮದಿಯಾಗಿ ಕುಂತ್ಕೋಬೋದು. ನಿಮ್ಮ ಹೊತ್ತಿಗೆ ಅಂತೂ ಕೈ ರುಚಿ ಭಾಳ ಚೆನ್ನಾಗಿ ಮಾಡ್ತದೆ ನಿಮ್ಮ ಹೊತ್ತಿಗೆ.
ಹ್ಞೂ ರೀ, ಸಖತ್ತಾಗಿ ಮಾಡ್ತದೆ. ನಾನೇನು ಮಾಡ್ಬೇಕು, ಅಷ್ಟು ಚೆನ್ನಾಗಿ ಮಾಡ್ತದೆ. ಅದಕ್ಕೆ ಅದ್ಗೆ ನೀ ಮಾಡಲಿ ಅಂತ ಇದು ಮಾಡಿದ್ದು. ನಾಳೆಗೆ ಕೋಳಿ ಗಿಳಿ ಸಾರು ಮಾಡ್ತಾನೆ ಸುಮ್ಕಿರಿ. ನಿಮ್ಗೆ ಏನು ಇಷ್ಟವಾದ ಅದನ್ನ ಹೇಳಿ ಮಾಡ್ಸ್ಕೊಂಡು ತಿನ್ನೋದಷ್ಟೇ ನಿನ್ನೆ. ಮಗಳು ಸಿಸ್ವರಕ್ಕೆ ಹೋಗೋಳಲ್ಲ, ಹೋಗಿ ಕರ್ಕೊಂಬಿಟ್ಟು ಬೇರೆ ಬರಬೇಕು ಬಿಡು. ಹೋಗಿ ಇನ್ನೇನು ಕರ್ಕೊಂಬಿಟ್ಟು ಬರೋದು? ಹಾಂ, ಸುಮ್ಕೆನೇ ನಮ್ಮ ಅಮ್ಮನೇ ಕರ್ಕೊಂಬಿಟ್ಟು ಬರ್ತದೆ.
ಏನೋ ಬಿಡು, ಸೊಂಪಾಯ್ತು. ನಿಮ್ಮ ಅಣ್ಣ ಹೊಲ್ತಪ್ಪ ಅಂತ ನನ್ನನ್ನು ಕರ್ದ. ನಾನು ಅದಕ್ಕೆ ಇನ್ನು ಯಾರು ಹೋಯ್ತಾರೆ ಬಿಸ್ಲಾಗೆ ಅಂತ ಹೇಳ್ಬಿಟ್ಟು ನಾನೇ ಸುಮ್ಕಾದೆ.
ಓ ಹೌದೇ? ಹ್ಞೂ ಬಿಡಿ, ನಿಂಗೆ ಇಷ್ಟ ಆದರೆ ಹೋಗಿ, ಇಷ್ಟ ಆಗಲಿಲ್ಲ ಅಂದರೆ ಏನು ಹೋಗೋದು ಬೇಡ. ಲೇ ಪೊದ್ದಿಯಲ್ಲೇ ಕಾಣ್ತಾನೆ ಇಲ್ಲ. ನನಗೆ ನಮ್ಮ ಗೊತ್ತು ಹೊತ್ತಿಗೆ ಎಲ್ಲ ಐತೆ ಅಂತ ಹೇಳ್ಬಿಟ್ಟು ನನಗಂತೂ ಗೊತ್ತಿಲ್ಲ. ಬೆಳಿಗ್ಗೆ ಹೋಗಿದ್ದಲ್ಲ, ನಾನು ನೋಡ್ಲಿಲ್ಲಮ್ಮ. ಬೆಳಿಗ್ಗೆ ಹಿಂಗೆ ಹೋಯ್ತೀನಿ ಅಂತ ಹೋಯ್ತು, ಎಲ್ಲಿಗೋಯ್ತ ನಾ ಕಾಣೆ. ಪಾತ್ರೆಗಳೆಲ್ಲ ಹಂಗೆ ಬಿದ್ದಿದ್ವಲ್ಲ, ಅವಳು ಇರೋ ಬುಡಕ್ಕಿಲ್ಲ ತೊಳೆದ್ಬಿಟ್ಟು ಹೋಯ್ತಿದ್ಲಲ್ಲ, ಅದಕ್ಕೆ ಯಾಕೆ ಅಂತ ಹೇಳ್ಬಿಟ್ಟು ನಾನು ಕೇಳೋಣ ಅಂತ ಕೇಳಿದೆ. ಎಲ್ಲೋದ್ಲನಪ್ಪ, ಹೊಲ್ದ ಹತ್ರನೂ ಇಲ್ಲ, ಎಲ್ಲೂ ಇಲ್ಲ. ತಿರ್ಗೇನ ಮುನಿಸ್ಕೊಂಡು ಗಿನಿಸ್ಕೊಂಡು ಓಡ್ಗಿಡ ಹೊಂಟೋಗ್ಬಿಟ್ಲ ಅಂತ ಹೇಳ್ಬಿಟ್ಟು, ಅಯ್ಯೋ ತಿರ್ಗಾ ಅದೊಂದು ಕತೆ ಆಗೋಗ್ಬಿಡ್ತದೆ. ಅದಕ್ಕೆ ನೋಡ್ತಿರೋದು. ಅಯ್ಯೋ ಏನು ಕೊಯ್ತೆ ಸುಮ್ಕಿರು. ಈ ಕಿತ್ತನ ಏನು ಕೊಯ್ತದೆ, ಏನಕ್ಕೂ ಹೋಗಲ್ಲ ಏನೂ ಇಲ್ಲ. ಏ ಎಲ್ಲೋ ಇಲ್ಲೆಲ್ಲ ಅಡ್ಡಾಡ್ಕೊಂಬಿಟ್ಟು ಬರಕ್ ಹೋಗಿರ್ತದೆ ಅಂತ ಅನ್ನಿಸ್ತದೆ ಕಣಮ್ಮ. ನೋಡೋಣ ಇರು, ನಾವು ಇಲ್ಲಿರೋದಕ್ಕೇನು ಬೇಜಾರು ಮಾಡ್ಕೊಳಕ್ಕಿಲ್ಲ ಇವಾಗ ಹೇಳು. ನನ್ನ ಗಂಡನು ಬಂದವನಲ್ಲ. ಏ ಪೊದ್ದಿ ಹಂಗೆಲ್ಲನೂ ಇದು ಮಾಡೋಳಲ್ಲ. ಸರಿ ಬಿಡು ಆಯ್ತು, ನಾನೇ ಹೋಗ್ಬಿಟ್ಟು ಒಂದು ಹೆಜ್ಜೆ ನೋಡ್ಕೊಂಬಿಟ್ಟು ಬರ್ತೀನಿ. ಹೋಗ್ಬಿಟ್ಟು ನೀನೇನ್ಯಾ ನಿನ್ನ ಮಗಳನ್ನ ಇದರಿಂದ ಕರ್ಕೊಂಬಿಟ್ಟು ಬಾ ಸಿಸ್ವಾರದಿಂದ, ನನ್ನ ಪೊದ್ದಿನ ಹುಡ್ಕೊಂಬಿಟ್ಟು ಬರ್ತೀನಿ. ಇನ್ನು ಯಾರೋಯ್ತ ನೀನೇ ಒಂದು ಹೆಜ್ಜೆ ಹಂಗೇನೆ ಕರ್ಕೊಬಿಟ್ಟು ಹಂಗೇನೆ ಹೋಗಮ್ಮ, ಏನಾಗಕ್ಕಿಲ್ಲ. ಸರಿ ಹೇಳ ಆಯ್ತು, ನೋಡ್ತೀನಿ, ಕರ್ಕೊಂಬಿಟ್ಟು ಬರ್ತೀನಿ. ಸರಿ, ಮುಸ್ರೆನ ತೊಳೆದಾಕ್ಬಿಡು. ಬ್ಯಾಡ ಬಿಡು, ನಾನೇ ಹೋಗ್ಬಿಟ್ಟು ಕರ್ಕೊಂಬಿಟ್ಟು ಬರ್ತೀನಿ. ನೀನೇನೇ ಮುಸ್ರೆ ತೊಳೆದ್ಬಿಟ್ಟು ಇದು ಮಾಡು. ಹ್ಞೂ ಸರಿನಾ? ಸುಮ್ಮನೆ ಅವಳು ನಿನ್ನ ಜೊತೆ ಬರೋಕ್ಕಿಲ್ಲ ಆಮೇಕಿಂದ, ನಾನೇ ಹೋಗ್ಬಿಟ್ಟು ಕರ್ಕೊಂಬಿಟ್ಟು ಬರ್ತೀನಿ. ನೀನು ಇದೆಯಾ ಅಂದರೆ ಹುಟ್ಟು ಸೋಮಾರಿ ನೀನು. ನಿಮ್ಮ ಒತ್ತಿಗೆ ಎಲ್ಲ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ನಿನ್ಗೆ ಹಂಗೇನಿ ಆಡಿಸ್ತದೆ. ನೀನು ಒಂದು ಕೈ ಹಾಕ್ಬಿಟ್ಟು ಮಾಡು, ಇಲ್ಲ ಅಂತಂದ್ರೆ ಸುಮ್ಕೆ ಇರ್ತಾಳ ಅವಳು, ತಿರ್ಗ ಅದೊಂದು ಎಗರಾಡ್ತಾಳೆ. ಅಯ್ಯೋ ಸಣ್ಣ ಪುಟ್ಟ ಮಾಡಿದ್ರಾಯ್ತು ಬಿಡಮ್ಮ, ಅದ್ರಾಗ ಏನೈತೆ. ಓ ಏನು ದೊಡ್ಡ ದೊಡ್ಡದೇ ನಾನು ಮಾಡಬೇಕು ಅಂತ ಏನಿಲ್ಲ, ಹೊತ್ತಿಗೆ ಅವೆಲ್ಲ ವಿಷಯನೆಲ್ಲ ಮಾಡ್ತಾಳೆ ಬಿಡು.
ಅಯ್ಯೋ ಮಾಡ್ಕಂತದ್ ಬುಡಿಯತ್ತೆ, ಅದ್ರಾಗೇನಂತೆ.
ಸರಿ ಬಿಡಿ, ನಾನು ಹೋಗ್ಬಿಟ್ಟು ನೋಡ್ಕೊಬಿಟ್ಟು ಬರ್ತೀನಿ.